ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರು ರಚಿಸಿರುವ ಸದಾಶಿವ దేవుಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ತಾರು. ಅಮ್ಮನವರ ಸಂಹಾರ ವಿಹಾರ, ಜಗನ್ಮಾತೆಯ ಸಾಮೀಪ್ಯ, ಸಾಯುಜ್ಯ ಮಹಿಮೆ ಇವುಗಳನ್ನು ವರ್ಣಿಸ್ ವರ್ಣಿಸುತ್ತಿರುವ ಶ್ಲೋಕ ಇಪ್ಪತ್ತಾರು. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ವಿರಿಂಚಿಃ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ ವಿತಂದ್ರೀ ಮಾಹೇಂದ್ರೀ ವಿತತಿರಪಿ ಸಂಮೀಲಿತದೃಶ ಮಹಾಸಂಹಾರೇಸ್ಮಿನ್ ವಿಹರತಿ ಸತಿ ತ್ವತ್ಪತಿರಸೌ.
ಅರ್ಥ: ತಾಯಿ ಜಗನ್ಮಾತೆ, ಮಹಾಪ್ರಳಯ ಕಾಲದಲ್ಲಿ ಬ್ರಹ್ಮ ಪಂಚತ್ವವನ್ನು ಹೊಂದುತ್ತಾನೆ, ಅಂದರೆ ಪಂಚಭೂತಗಳಲ್ಲಿ ಲೀನವಾಗಿ ಬಿಡುತ್ತಾನೆ. ಹರಿ ವಿಶ್ರಾಂತಿಗೋಸ್ಕರ ಯೋಗನಿದ್ರೆಯಲ್ಲಿ ಲೀನವಾಗುತ್ತಾನೆ, ಅಂದರೆ ಚೈತನ್ಯರಾಹಿತ್ಯ ಸ್ಥಿತಿಗೆ ಹೋಗಿಬಿಡುತ್ತಾನೆ. ಮೃತ್ಯುವಿಗೆ ಅಧಿದೇವತೆಯಾದ ಯಮನೂ ಕೂಡ ನಾಶ ಹೊಂದುತ್ತಾನೆ. ಧನಾಧಿಪತಿಯಾದ ಕುಬೇರ ನಿಧನವಾಗುತ್ತಾನೆ. ಚತುರ್ದಶ ಇಂದ್ರರು ಕಣ್ಣು ಮುಚ್ಚುತ್ತಾರೆ. ಆದರೆ ಓ ಸತೀಮಣಿ ಸಾಧ್ವಿ, ಅಂತಹ ಮಹಾಪ್ರಳಯದಲ್ಲೂ ಕೂಡ ನಿನ್ನ ಪತಿಯಾದ ಸದಾಶಿವ ಮಾತ್ರ ಈ ಸಹಸ್ರ ದಳಗಳಲ್ಲಿ ಚೈತನ್ಯ ಸ್ವರೂಪಿಯಾಗಿ, ಸ್ವೇಚ್ಛೆಯಾಗಿ, ಚಿರಂಜೀವಿಯಾಗಿ ವಿಹರಿಸುತ್ತಿದ್ದಾನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಕರುಣಾ ಕಟಾಕ್ಷ ಮಹಿಮೆಯನ್ನು, ಅಮ್ಮನವರಲ್ಲೇ ತಾನು ಲೀನವಾಗಿ ಅಂತಹ ಪ್ರಳಯ ಕಾಲದಲ್ಲೂ ಚಿರಂಜೀವತ್ವವನ್ನು ಸಾಧಿಸಿ ಅಮ್ಮನವರ ಸ್ಥಾನವಾದ ಸಹಸ್ರದಳ ಪದ್ಮ, ಅಂದರೆ ಸಹಸ್ರಾರದಲ್ಲಿ ಸ್ವೇಚ್ಛೆಯಾಗಿ ವಿಹರಿಸುತ್ತಿರುವ ಸದಾಶಿವ ತತ್ವವನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ಮಹಾಪ್ರಳಯ ಕಾಲದಲ್ಲಿ ಬ್ರಹ್ಮ, ವಿಷ್ಣು, ಯಮ, ಕುಬೇರ, ಮನು, ಇಂದ್ರಾದಿಗಳಾದ ಜಗತ್ ಪರಿಪಾಲಕರ ಪರಿಪಾಲಕರೆಲ್ಲರೂ ಅಚೇತನರಾಗಿ ತಮ್ಮ ಇರುವಿಕೆ, ವ್ಯಕ್ತಿತ್ವ, ಆಕಾರಗಳನ್ನು ಕಳೆದುಕೊಳ್ಳುತ್ತಾರೆ. ಚರಾಚರ ಜಗತ್ತೆಲ್ಲ ಪ್ರಳಯದಲ್ಲಿ ಲೀನವಾಗುತ್ತದೆ. ಆದರೆ ಯೋಗ ಧ್ಯಾನ ಪದ್ಧತಿಯಲ್ಲಿ ಆಲೋಚಿಸಿದರೆ ಅಮ್ಮನವರ ಭಕ್ತ ಸಾಧಕ ಸಾಧನಾ ತೀವ್ರತೆಯಲ್ಲಿ ಸಹಸ್ರಾರ ಕಮಲಕ್ಕೆ ಸೇರಿಕೊಳ್ಳುತ್ತಾನೆ. ಹಾಗೆ ಸೇರಿಕೊಳ್ಳುವ ಅಂತಿಮ ಸಾಧನೆ ಮಹಾಪ್ರಳಯದಂತಹುದು. ಏಕೆಂದರೆ ಸಾಧಕ ಅನೇಕ ಪರೀಕ್ಷೆಗಳು, ಪ್ರಲೋಭಗಳು ಎಂಬ ಬಿರುಗಾಳಿಗಳನ್ನು ಎದುರಿಸುತ್ತಾನೆ. ಬ್ರಹ್ಮನೆಂದರೆ ಸೃಷ್ಟಿ, ಕೋರಿಕೆಗಳು. ವಿಷ್ಣು ಎಂದರೆ ಆ ಕೋರಿಕೆಗಳನ್ನು ತೀರಿಸಿಕೊಳ್ಳುವ ಮಾರ್ಗಗಳು, ಸಾಧನೆ, ಸಾಧಕಗಳು, ಆಶೆಗಳು.
ಯಮನೆಂದರೆ ಸಾಧಕನಿಗೆ ಹೆಜ್ಜೆ ಹೆಜ್ಜೆಗೂ ಎದುರಾಗುವ ಆಧ್ಯಾತ್ಮಿಕ ಸಾಧನಾ ಪರವಾದ ಮೃತ್ಯುವ ಮೃತ್ಯು ಸಮಾನವಾದ ಇದಿರೇಟುಗಳು, ಪರೀಕ್ಷೆಗಳು, ಶಾರೀರಿಕ, ಮಾನಸಿಕ, ಆರ್ಥಿಕ, ಸಾಮಾಜಿಕ ಎದಿರೇಟುಗಳು, ಪರೀಕ್ಷೆಗಳು. ಮನು ಮತ್ತು ಇಂದ್ರರೆಂದರೆ ಇಂದ್ರಿಯಗಳು. ಜೀವನ ವಿಧಾನಕ್ಕೆ ಬೇಕಾದ ಕಟ್ಟುಪಾಡುಗಳು, ವಿಧಿಗಳು, ಇಂದ್ರಿಯಗಳಿಂದ ಒತ್ತಡಗಳು, ನಿಗ್ರಹಗಳು ಮುಂತಾದವು. ಇನ್ನು ಕುಬೇರ ಎಂದರೆ ಧನ ಸಂಬಂಧವಾದ ಭೋಗಲಾಲಸೆಗೆ ಸಂಬಂಧಿಸಿದ ಪ್ರಲೋಭಗಳು. ಇವೆಲ್ಲವನ್ನೂ ಸಾಧಕ ತನ್ನ ತೀವ್ರವಾದ ಸಾಧನೆಯಿಂದ, ವೈರಾಗ್ಯದಿಂದ ಜಯಿಸಬೇಕು. ಹಾಗೆ ಜಯಿಸಿದಾಗಲೇ ಮೇಲೆ ಹೇಳಿದವರೆಲ್ಲ ನಿರ್ವೀರ್ಯರೂ ನಿಧನರೂ ಆಗುತ್ತಾರೆ. ಈ ಪ್ರಯತ್ನದಲ್ಲಿ ನಡೆಸುವ ತೀವ್ರತೆಯೇ ಮಹಾಪ್ರಳಯ. ಕೊನೆಯಲ್ಲಿ ಸಾಧಕ ಧ್ಯಾನ ಸಿದ್ಧಿಯನ್ನು ಸಾಧಿಸಬಲ್ಲವನಾಗುತ್ತಾನೆ. ಆಗ ಆತ ಸಹಸ್ರಾರು ಚಕ್ರದಲ್ಲಿ ಸಹಸ್ರದಳ ಪದ್ಮದಲ್ಲಿ ಅಮ್ಮನವರನ್ನು, ಅಮ್ಮನವರ ಹತ್ತಿರ ಸ್ವೇಚ್ಛೆಯಾಗಿ ತಿರುಗಾಡುತ್ತಿರುವ ಸದಾಶಿವ ತತ್ವ ಎಂದರೆ ಮಂಗಳಕರವಾದ ಆಧ್ಯಾತ್ಮಿಕ ಗುರಿಯನ್ನು, ಧ್ಯೇಯವನ್ನು ದರ್ಶಿಸುತ್ತಾನೆ. ಆ ಸದಾಶಿವ ತತ್ವಾನುಭೂತಿಯನ್ನು ಪಡೆದು ಸ್ವಾತ್ಮಾನಂದ ಸುಖವನ್ನು ಹೊಂದುತ್ತಾನೆ. ಇಷ್ಟೊಂದು ಅರ್ಥವನ್ನು ಒಂದು ಶ್ಲೋಕದಲ್ಲಿ ಚಿನ್ನದ ಆಭರಣದಲ್ಲಿ ಬಹು ಬೆಲೆಯುಳ್ಳ ವಜ್ರವನ್ನು ಹುದುಗಿಸಿಟ್ಟಂತೆ ಅಡಗಿಸಿದ್ದಾರೆ ಶ್ರೀ ಶಂಕರರು. ಮಹಾತ್ಮರಾದವರಿಗೆ, ಆಳವಾಗಿ ಆಲೋಚನೆ ಮಾಡಬಲ್ಲವರಿಗೆ ಇನ್ನೂ ಅನೇಕಾನೇಕ ವೇದಾಂತ ಯೋಗ ಧ್ಯಾನ ರಹಸ್ಯಗಳು ಈ ಶ್ಲೋಕದಲ್ಲಿ ವಿಶದವಾಗುವ ಹಾಗೆ ಗೂಢಾರ್ಥಗಳು ನೋಡಬಲ್ಲವರಿಗೆ ಇದ್ದೇ ಇರುತ್ತವೆ. ನಮ್ಮಂತಹ ಸಾಮಾನ್ಯರ ಹೊರನೋಟಕ್ಕೆ ಕಾಣುವ ಇಷ್ಟು ಅರ್ಥವೇ ಆದರೂ ಸಾಕು, ಪ್ರಲೋಭಗಳಿಂದಲೂ ಕೋರಿಕೆಗಳಿಂದಲೂ ನಮ್ಮನ್ನು ದೂರವಿಡಲು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.